Hi guys, welcome back to my YouTube channel Crazy Shamu. ಇವತ್ತು ಫೆಸ್ಟಿವಲ್, ನಾಳೆ ಬೆಳಿಗ್ಗೆಗೆ ಗಂಗಮ್ಮ ಜಾತ್ರೆ ಸ್ಟಾರ್ಟ್ ಆಗಿದೆ. ಇವತ್ತು 3 ಗಂಟೆಗೆಯಿಂದನೇ ನಮಗೆ ಸಿರ್ಸೆಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಇವಾಗಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಬಂದು ಟೈಮು 8:30, 9 ಗಂಟೆ ಆಗ್ತಾ ಇರುತ್ತೆ. ಡಿನ್ನರ್ ಎಲ್ಲ ಕಂಪ್ಲೀಟ್ ಮಾಡಿ, ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಮಾಡಿ, ಸ್ವಲ್ಪ ಐಟಮ್ಸ್ ತರಬೇಕಾಗಿತ್ತು. ಸುಬ್ಬು ಅವ್ರು ಹೋಗಿದ್ದಾರೆ. ಅದನ್ನೆಲ್ಲ ತೊಗೊಂಬಂದ ಮೇಲೆ ಮತ್ತೆ ಸುಧಾ ಮನೆಗೆ ಹೋಗ್ತಾ ಇದೀವಿ. ಏನಕ್ಕಪ್ಪ ಅಂದರೆ ಅಲ್ಲಿ ಹತ್ರ ಆಗುತ್ತೆ ನಮಗೆ ಸಿರ್ಸು, ಕರೆಕ್ಟ್ ಟೈಮ್ಗೆ ಹೋಗ್ಬೋದು. ನೈಟೆಲ್ಲ ಎಚ್ಚರಿಕೆ ಇದ್ದು ನಾನು ಹೋಗ್ತೀನಿ. ಸ್ವಲ್ಪ ಜನ ನಿದ್ದೆ ಮಾಡಿ ಎದ್ದು ಕೂಡ ಬರ್ತಾರೆ, ಸೌಂಡ್ ಕೇಳಿಸುತ್ತೆ ಡೋಲ್ ಸೌಂಡ್ಗೆ ಅಂತ ಹೇಳ್ಬಿಟ್ಟು. ಏನಕ್ಕಪ್ಪ ಅಂದರೆ ನಾನು ನಿದ್ದೆ, ನನಗೊಂಥರ ನಂಬಿಕೆ, ನಂಗೆ ಗಂಗಮ್ಮ ದೇವರಂದ್ರೆ ತುಂಬ ಇಷ್ಟ. ಅದಕ್ಕೆ ಏನು ನಂಬಿಕೆ ಅಂದರೆ, ನೈಟೆಲ್ಲ ಎದ್ದಿದ್ದು ಆ ಸಿರ್ಸೆತ್ತವಾಗ ಏನಾದರೂ ಬೇಡ್ಕೊಂಡ್ರೆ ಅದು ನೆರವೇರುತ್ತೆ ಅಂತ ನನ್ನ ನಂಬಿಕೆ. ತುಂಬ ಜನ ಹಂಗೆ ಬಿಲೀವ್ ಮಾಡ್ತಾರೆ, ಹಂಗೆ ಮಾಡ್ತಾರೆ ಅನ್ಕೊತಿದ್ದೀನಿ. ನಂಗೆ ಅಷ್ಟೊಂದು ಗೊತ್ತಿಲ್ಲ ಕನ್ಫರ್ಮ್ ಆಗಿ. ನಾನು ಮಾತ್ರ ಆ ಥರ ಬಿಲೀವ್ ಮಾಡಿ ಮಾಡ್ತೀನಿ. ಅದಕ್ಕೆ ನಾನು ನೈಟೆಲ್ಲ ನಿದ್ದೆ ಮಾಡಲ್ಲ ಗಂಗಮ್ಮ ಜಾತ್ರೆಗೆ. ಅದಕ್ಕೆ ನಾನು ಎದ್ದಿರ್ತೀನಿ. ಅದಕ್ಕೆ ನಾನು ಇವಾಗ ನೈಟ್ ಇವಾಗೇ ಹೋಗ್ತಿದ್ದೀವಿ. ಯಾಕಂದರೆ ನಾವು ಅಲ್ಲೇ ಇದ್ದಾಗ ನಮಗೆ ಹತ್ರ ಆಗ್ತಾಯಿತ್ತು, ಎದ್ದಿದ್ದು ಹೋಗ್ತಾಯಿದ್ವಿ. ಇಲ್ಲಿ ಬಂದಮೇಲೆ ಸ್ವಲ್ಪ ದೂರ ಆಗುತ್ತೆ. ಮತ್ತು 3 ಗಂಟೆ ಇಲ್ಲಿಂದ ಗಾಡಿಯಲ್ಲಿ ಅಷ್ಟು ದೂರ ಹೋಗಿ ಮತ್ತೆ ಅಲ್ಲಿ ನೋಡ್ಬೇಕಂದ್ರೆ ಒಂಥರ ಚೆನ್ನಾಗಿರಲ್ಲ. ನೈಟೆಲ್ಲ ಸುಧಾ ಅವ್ರ ಮನೇಲಿ ಸ್ಪೆಂಡ್ ಮಾಡಿ, ಆಟ ಆಡಿಕೊಂಡು, ಫನ್ ಮಾಡಿ, ಮತ್ತೆ ಬೆಳಿಗ್ಗೆ ಹಂಗೆ ಅದನ್ನು ನೋಡಿಕೊಂಡು ಹಂಗೆ ಬಂದುಬಿಟ್ಟು ಮತ್ತೆ ಸ್ನಾನ ಮಾಡಿ ರೆಡಿಯಾಗಿ ಅಲ್ಲಿ ಹೋಗ್ಬೋದು ದರ್ಶನಕ್ಕೆ. ದೀಪ ಎಲ್ಲ ಸುಧಾ ಮಾಡ್ತಿದ್ದಾಳೆ, ಅಲ್ಲಿ ಆಲ್ರೆಡಿ ಮಾಡಿಬಿಟ್ಟಿರ್ಬೋದು ನನಗೆ ಗೊತ್ತಿರೋ ಪ್ರಕಾರ. ಇನ್ನೂ ಗೊತ್ತಿಲ್ಲ, ನಾನು ಫೋನ್ ಏನು ಮಾಡಿಲ್ಲ. ನಂದು ಮಾತ್ರ ಡಿನ್ನರ್ ಎಲ್ಲ ಕಂಪ್ಲೀಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಸ್ವಲ್ಪ ಲೇಟೇ ಆಯಿತು. ನಾನು ಅಂದ್ಕೊಂಡೆ ಒಂದು 8 ಗಂಟೆ, 7:30ಗೆ ಹೋಗೋಣ ಅಂತ. ಟೈಮ್ ಬಂದು 9 ಗಂಟೆ ಆಗೋಯ್ತು ಇಲ್ಲೇ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ನಡೀತಿದೆ. ನಮ್ಮ ಗಂಗಮ್ಮ ಜಾತ್ರೆ ಹೆಂಗಿರುತ್ತೆ ಅಂತ ಈ ವ್ಲಾಗೆಲ್ಲ ನೋಡಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಲಾಸ್ಟ್ವರೆಗೂ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಭಾವಿಸ್ತೀನಿ.
నేనే.
ಇಷ್ಟೊತ್ತು ಕಳ್ಳ ಪೊಲೀಸ್ ಗೇಮ್ ಆಡ್ಬಿಟ್ಟು ಇವಾಗ ಹೋಗ್ತಾಯಿದ್ವಿ. ಟೈಮ್ ಬಂದು 1:30 ಆ ಥರ ಆಗಿದೆ. ಇವಾಗ ಡೋಲ್ ಸೌಂಡ್ ಕೇಳಿಸ್ಕೊಂತ ಹೋಗ್ತಾಯಿದ್ವಿ. ಇನ್ನೂ ಸ್ಟಾರ್ಟ್ ಆಗಿದೆ ಇಲ್ಲ ಗೊತ್ತಿಲ್ಲ, ನೋಡ್ತೀನಿ ಬನ್ನಿ ನಿಮಗೆ ಹೆಂಗಿರುತ್ತೆ ಅಂತ. ಕಿವಿಗಳು.
ಮೋಕ್ಷಿತ, ನಮ್ಮ ಮೋಕ್ಷಿತ ಇನ್ನೂ ನಿದ್ದೆ ಮಾಡ್ತೀರಾ? ನೈಟೆಲ್ಲ ಎಂತಿದ್ದಾಳೆ. ಏನ್ ಗಮ್ ನಮ್ಮ ಸುಬ್ಬು ಏನಾಯ್ತು? ಸುಬ್ಬು, ಏನಾಯ್ತು? ಏನಾಯ್ತು? ಏನೈತಿರೋದು? ಕಾಗೆನಾ, ಕೋತಿನಾ, ಏನ?
ಎಲ್ಲ ಮೇಲ್ಗಡೆ ಹಣ್ಣುಗಳಿದೆ ನೋಡು.
ಏ ಅಲ್ಲ ಅಲ್ಲ, ನೀರ್ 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 ಬಿತ್ತು ಕೂಡ ಯಾವ್ದೋ ಕೋತಿ ಅಂತ ನಂಗೆ ಡೌಟು. ನಾಗಿ ಪೊಳೆ ಮಕ್ಕಬೇಕು ಅಂತ ಏನದು ಗೊತ್ತಿಲ್ಲ. ಅದೇನೋ ಏತಿರೋದಂತೂ ಕನ್ಫರ್ಮ್. ಕಾಯಿ ಏನಿರುತ್ತೆ ಕಾಯಿ?
ಮೇಲೆ ಹಣ್ಣುಗಳಿದೆಲ್ಲ, ಅದು ಹಣ್ಣು ಬಿದ್ದಿದೆ.
ನನಗಂತೂ ಡೌಟ್ ಏನಪ್ಪ, ಅಣ್ಣಂತೂ ಅಲ್ಲ.
ಅಲ್ಲೇ.
లైటింగ్ తక్కువే అనిపిస్తాండే. ఫ్లాష్ వేసిన మీ మొక్కు బాగా కనిపిస్తుంది, వాళ్ళ మొక్కు ఎలా కనిపిస్తుంది బాగా.
ನೋಡಿ ಗಾಯ್ಸ್.
ದೇವಸ್ಥಾನ.
ನೀರಂದ ಲೇಸಿನ చేతాను వీడియో పోస్ట్ చేసి రెడీగా ఉన్నా.
ఫోటో కింద పోయి చెప్తా ఉండు. కొంచెం.
ఆడే కూర్చో. ఓటే పెట్టు. ಅಲ್ಲಿಂದ ಬರೋಷ್ಟ್ರಲ್ಲಿ 4:30 ಆಯಿತು. ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡು ನಿದ್ದೆ ಮಾಡಿ 6:30ಗೆ ಎದ್ದು ರೆಡಿಯಾಗಿ ಇವಾಗ ಪೂಜೆ ಎಲ್ಲ ಮುಗಿಸಿ ಇವಾಗ ರೆಡಿ ಹೋಗ್ಬೇಕು ಟೆಂಪಲ್ಗೆ. ಸುಬ್ಬವ್ರಿಗೆ ಹೊಟ್ಟೆ ಹಸಿವು ಅಂತೇಳ್ಬಿಟ್ಟು ಟಿಫನ್ ತೊಗೊಂಬರಕ್ಕೆ ಹೋಗಿದ್ದೆ. ಟೈಮ್ ಎಷ್ಟು ಗೊತ್ತಾ? 11 ಗಂಟೆ. ಹೋದ ವರ್ಷ ಇಷ್ಟೊತ್ತು ಪೂಜೆ ಎಲ್ಲ ಆಗಿ ಮನೆಗೆ ಬಂದಿದ್ವಿ. ಈ ಸರಿ ತುಂಬ ಲೇಟ್ ಆಗೋಯಿತು. ಆದರೆ it's okay, ತುಂಬ ಜನ ಇವಾಗೂ ಬರ್ತಾ ಇರ್ತಾರೆ, ಸಾಯಂಕಾಲವರೆಗೂ ಬರ್ತಾ ಇರ್ತಾರೆ. ಅದಕ್ಕೆ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ನಾನು ಕೂಲಾಗಿ ಕುತ್ಕೊಂಡಿದ್ದೀನಿ. ಟಿಫನ್ ಏನು ತಿನ್ನಲ್ಲ, ಬೆಳಗ್ಗೆ ಒಂದು ಟೀ ಬಿಸ್ಕೆಟ್ ತಿಂದಿದ್ದೀನಿ, ಇವಾಗೂ ಅದು ತಿನ್ನಲ್ಲ, ಅದು ತಿಂದಿದ್ದೀನಿ, ಸುಸ್ತಾಗೋಗುತ್ತೆ ಅಂತ ಹೇಳ್ಬಿಟ್ಟು. ಹೋಗಿ ನಿಮ್ಗೆ ನೋಡ್ತೀನಿ ಹೆಂಗಿದೆ ಏನು ಅಂತ.
ನೋಡ್ರಿ. ಇದೇ ಗಾಯ್ಸ್, ಇನ್ನೊಂದು ಹಾಫ್ ಅನ್ ಅವರಲ್ಲಿ ಗಾಯ್ಸ್. ಇವ್ರ ಹೆಸರೇ ಶಾಂಭವಿ.
ఇట్లా టెంకాయ.
ಇಲ್ಲೇ ಇವಾಗ ತೆಂಗಿನಕಾಯಿ ಹೊಡ್ಕೊಂಡು ಹೋಗ್ತಾ ಇದ್ದೀವಿ.
నాగే.
ಬನ್ನಿ ಬನ್ನಿ. ಬರ್ತೀರಾ? ಹಾ ತೋ రాత ఎవరు ಅಂತ చూసుకోను నా వాయిస్ వస్తుంది ఎట్లా ఇప్పుడు కొంచెం పక్క తిరుగు అట్లా. ఆవు ఇంకొకదా తిరుగు. అదే.
ಗಂಗಮ್ಮ ತಿರುನಾಳು ರನ್ನೋ ಪಪ್ಪ ಎರಕೋಟಿ ಭಕ್తులురా.
ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ಇವಾಗ ಸುಧಾ ಮನೆಯಲ್ಲಿ ಕುತ್ಕೊಂಡಿದ್ದೀವಿ, ಕಾಂಪೌಂಡಲ್ಲಿ ಕುತ್ಕೊಂಡಿದ್ದೀವಿ. ಒಳಗಡೆ ಸೆಕೆ ಅಂತ ಹೇಳ್ಬಿಟ್ಟು ಕೋಳಿ ಕ್ಲೀನ್ ಮಾಡ್ತಾ ಇದ್ದಾರೆ. ಬೋರ್ ಕಟ್ ಮಾಡಿ ಮನೆಗೆ ಎತ್ಕೊಂಡು ಹೋಗಿ ಅದನ್ನು ಚಿಕನ್ ಸಾಂಬಾರು ಕಬಾಬ್ ಮಾಡೋಣ ಅನ್ಕೊಂತೀನಿ. ಬಿರಿಯಾನಿ ಮಾಡೋ ಅಷ್ಟು ಪೇಷನ್ಸ್ ಇಲ್ಲ ಇವಾಗ, ಅದಕ್ಕೆ ಬಿರಿಯಾನಿ ನೋಡ್ಕೊಳ್ಳೋಣ ನಾಳೆನೋ. ఏం చెప్దాం అనుకుంటున్నా, ಸಾಯಂಕಾಲಕ್ಕೆ ಶಾಪಿಂಗ್ ಹೋಗ್ಬೇಕು ಹೌದಾ?
ಅಷ್ಟೇ.
ನೋಡಿ, ಇಲ್ಲಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಹೂವಾಗ್ಲೆಲ್ಲ ಇದಾವೆ, ಸರಗಳು, ಬಲೆಗಳು, ಚಪ್ಪಲಿಗಳು ಎಲ್ಲ ಇದಾವೆ. ಎಲ್ಲ ವಿಂಡೋ ಶಾಪಿಂಗ್ ಅಷ್ಟೇ, ಶಾಪ್ ಮಾಡೋದೇನಿಲ್ಲ.
ಇಂದ್ರ ಪಾಪ ಮಿಸ್
ಆ ಈ
ಪಾಪ ಮಿಸ್ ಏಯ್ ಎತ್ಕ ಪಾಪನ ಪಾಪನ ఆ బిడి పైన వేసిన అట్లా.
ರಾತ್ರಿ ವಾಟರ್ ಬಾಟ್ಲ್.
కాదు, నేనే కొడతానంట. అది కొట్టకెళ్తామే అదంతా దిష్మా కొడతావా? పెట్టు, గురు పెట్టు.
అంగోలు అంగోలు అట్టే పెట్టుకో. అయిపోయింది బా పోటీ ఒకటే కదా.
ఓ కొడితే పగల పడ పడ పగల పగల. నీ వీడియో పోస్ట్ అయిపోతుంది, అయిపోయింది.
వీళ్ళ ఫైదా.